ಐದನೇ ತಾರೀಕು ವರ್ಲ್ಡ್ ಎನ್ವೈರನ್ಮೆಂಟ್ ಡೇ ಇದೆ. ಈಗಾಗಲೇ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ನಾನು ಮಂತ್ರಿ ಆದ ತಕ್ಷಣ ಅನೇಕ ಯೋಜನೆಗಳನ್ನು, ಶಾಲೆಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಶಾಲೆಗಳು ಕೆಲವು ಏರಿಯಾಗಳನ್ನು ಅಡಾಪ್ಟ್ ಮಾಡಿಕೊಂಡು ಮರ ಬೆಳೆಸಿ ಅಂತ ಹೇಳಿ ಅವ್ರಿಗೆಲ್ಲ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಇವತ್ತು ಇಡೀ ನಮ್ಮ ರಾಷ್ಟ್ರದಲ್ಲಿ ಮೂರು ಸಿಟಿಗಳು ಭಾಳ ಒಂದು ದೊಡ್ಡ ಸಾಹಸಕ್ಕೆ ಕ್ಲೈಮೇಟ್ ಆ್ಯಕ್ಷನ್ ಪ್ಲ್ಯಾನ್ನಲ್ಲಿ ತೊಡಕೊಂಡಿದ್ದೇವೆ. ಒಂದು ಮುಂಬೈ, ಇನ್ನೊಂದು ಚೆನ್ನೈ, ಮತ್ತೊಂದು ಬ್ಯಾಂಗ್ಳೂರು. ಈ ಕ್ಲೈಮೇಟ್ ಆ್ಯಕ್ಷನ್ ಪ್ಲ್ಯಾನ್ನಿಂದ ನಾವು ಒಂದು ಹೊಸ ಯೋಜನೆಗಳನ್ನು ತಯಾರು ಮಾಡಿ ಬೆಂಗಳೂರು, ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಸುಮಾರು ಆರು ಸಾವಿರ ಶಾಲೆಗಳು ಇವೆ. ಅದರಲ್ಲಿ ನಾವು ಸುಮಾರು ಒಂದು
ಆರುನೂರ ಎಂಬತ್ತು.
ನಾಲ್ಕು ಸಾವಿರದ ಐನೂರು ಪ್ರೈವೇಟ್ ಶಾಲೆ, ಸಾವಿರದ ಐನೂರು ಗೌರ್ಮೆಂಟ್ ಶಾಲೆಗಳಿವೆ. ಅವರೆಲ್ಲರಿಗೂ ಕೂಡ ನಾವು ಇನ್ವಾಲ್ವ್ ಆಗಬೇಕು ಅಂಥೇಳಿ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಈಗ ಆರುನೂರ ಎಂಬತ್ತು ಶಾಲೆಗಳು ತಮ್ಮ ಒಪ್ಪಿಗೆಯನ್ನು ವ್ಯಕ್ತಪಡಿಸಿದ್ದಾರೆ. ನಾವು ಪ್ರತಿ ಶಾಲೆಯಲ್ಲೂ ನಾವು ಬ್ಯಾಂಗ್ಳೂರ್ ಕ್ಲೈಮೇಟ್ ಆ್ಯಕ್ಷನ್ ಕ್ಲಬ್ಗಳನ್ನು ಸ್ಥಾಪನೆ ಮಾಡ್ತಾ ಇದ್ದೇವೆ. ಅದಕ್ಕೆ ಒಂದು ಟೀಚರ್ ಇರ್ತಾರೆ. ಕನಿಷ್ಠ ಇಪ್ಪತ್ತೈದು ಜನ ವಿದ್ಯಾರ್ಥಿಗಳನ್ನು ಸೇರಿಸ್ಕೊಳ್ಬೇಕು. ಅದ್ರ ಮೇಲೆ ಎಷ್ಟು ಬೇಕಾದ್ರೂ ಸೇರಿಸ್ಕೋಬೋದು. ಆ ಕ್ಲಬ್ ರಚನೆ ಆಗ್ಬೇಕಾದ್ರೆ ಒಂದು ಇಪ್ಪತ್ತೈದು ಮಕ್ಕಳು, ಆಸಕ್ತಿ ಇರೋಂಥ ಮಕ್ಕಳು, ಒಬ್ಬ ಟೀಚರ್ ಇಟ್ಟು ಮಾಡ್ತಾರೆ. ಅವ್ರಿಗೆ ನಾವು ಏನು ರೆಕಗ್ನೈಸೇಷನ್ ಕೊಡಬೇಕು, ಸರ್ಟಿಫಿಕೇಟ್ಸು, ಬ್ಯಾಡ್ಜಸ್ಸು, ಐಡೆಂಟಿಫಿಕೇಷನ್ ಏನು ಬೇಕೋ ಅದಕ್ಕೆ ಆ ಈ ಒಂದು ಗೌರವಕ್ಕೆ ಏನು ಬೇಕೋ ಅದು ಕೂಡ ನಾವು ಸಿದ್ಧತೆ ನಾವು ಮಾಡ್ಕೊಳ್ತಾ ಇದ್ದೇವೆ.